GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಏರದೇ ರೀತಿ ಅವಕಾಶ ಮಾಡಿಕೊಡಿ, ಉತ್ತಮ ನಾಗರಿಕರಾಗಲಿ. ಅದೇ ರೀತಿ ಕಡಿಮೆ ಖರ್ಚಿನಲ್ಲಿ CBSE ಸ್ಕೂಲನ್ನು ರನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಕಷ್ಟ, ಒಂದು ಸಿಟಿನಲ್ಲಿ 15,000, 20,000 ರೂಪಾಯಿ ಸ್ಕೂಲ್ ರನ್ ಮಾಡೋದು ತುಂಬಾ ಕಷ್ಟ, ಅಷ್ಟು ಈಜಿ ಇಲ್ಲ. ಆದರೂ ಕೂಡ ಏನು ನಿರೀಕ್ಷೆ ಇಲ್ಲದಲೇ ಮಾಡಬೇಕಾಗುತ್ತೆ. ಅನೇಕ ಮಕ್ಕಳು ಶಾಲೆಯಲ್ಲಿ ಇಲ್ಲಿ ಬಹಳ ವರ್ಷದಿಂದ 10th ಅಲ್ಲಿ ನಂಬರ್ 1 ಬರ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ತುಂಬಾ ಕಠಿಣ ಶ್ರಮ ಹಾಕಿ ಶಾಲೆಯವರು ಮಾಡ್ತಾ ಇದ್ದಾರೆ. ಅವ್ರಿಗಿಷ್ಟೇ, ನಮ್ಮ ಶಾಲೆಯಲ್ಲಿ ಓದಿದ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದು ಯಾರಿಗೆ ಭಾವನೆ ಇರುತ್ತೆ. ಸಹಜವಾಗಿ ಅವರು ಕಠಿಣ ಶ್ರಮವನ್ನು ಮಕ್ಕಳಿಂದ ಹಾಕ್ಸ್ತಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಮುಂದೆ PUC ಮಾಡ್ತಾ ಇದ್ದಾರೆ ಅಂತಾರೆ, ಅದು ಕೂಡ ನಾವು ಉತ್ತಮ ಒಂದು ಯಶಸ್ವಿ ಆಗಲಿ. ಹಿಂದುಳಿದ ತಾಲೂಕುಗಳಲ್ಲಿ ಕೂಡ ಈ ತಾಲೂಕು ಬರುತ್ತೆ. ಇಲ್ಲಿನ ಮಕ್ಕಳು ಬಡವರಿಗೆ ಕಡಿಮೆ ಖರ್ಚಿನಲ್ಲಿ ಕೂಡ ಅವರು PUCನ ಕಲಿಸ್ತೀವಿ ಅಂತ ಒಂದು ಇವತ್ತು ಹೇಳಿದ್ದಾರೆ. ಅದು ಉತ್ತಮವಾಗಿ ನಡೀಲಿ. ಒಳ್ಳೆಯ ವಿದ್ಯಾರ್ಥಿಗಳನ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥ factory.
Very happily announcing, and it is my very sincere approach to my father's cult towards giving quality education at a lower price. I would like to inform our DC sir that our starting fees is just 17,000 per year, sir. We are giving CBSE education in 17,000 to 30,000 per whole year. ನಮ್ದಿಷ್ಟೇ goal. ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಏನ್ ವಿದ್ಯಾರ್ಥಿಗಳು ಇದ್ದಾರೆ ಇವತ್ತು, ಅವರಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ಕ್ವಾಲಿಟಿ ಎಜುಕೇಶನ್ ಜೊತೆಗೆ ನಮ್ಮಿಂದ ಎಷ್ಟಾಗುತ್ತಷ್ಟು ಅವರಿಗೆ ಪ್ರೋತ್ಸಾಹನೆ ಕೊಡಬೇಕು. ಸೊ ನಾನು ನಮ್ಮ ಶಾಲೆ ಮಕ್ಕಳಿಗೂ ಹೇಳ್ತೀನಿ, ಎಲ್ಲ ಇಲ್ಲಿ ಬಂದಿರೋಂತ ಎಲ್ಲ ಬೇರೆ ಶಾಲೆ ಮಕ್ಕಳಿಗೂ ಹೇಳ್ತೀನಿ, ನೀವು ಮುಂದೆ ಓದಕ್ಕೆ ಇಚ್ಛೆ ಇದ್ರೆ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ ಮಾರ್ಕ್ಸ್ ಚೆನ್ನಾಗಿದ್ರೆ, ನಿಮ್ ಕ್ಯಾಲಿಬರ್ ಚೆನ್ನಾಗಿದ್ರೆ ನಾವು ನಿಮಗೆ ಮುಂದೆ ಓದ್ಸಕ್ಕೆ ಸ್ಕಾಲರ್ಶಿಪ್ ಪ್ರೊವೈಡ್ ಮಾಡ್ತಾ ಇದೀವಿ.
Education is helpful rural area. Students and campus students to get and encouragement.
Officer ಆಗಬೇಕು, ದೊಡ್ಡ ಸೈಂಟಿಸ್ಟ್ ಆಗಬೇಕು. ತಂದೆ ತಾಯಿ ಮಾತು ಕೇಳದೇ ಇದ್ರು ಚಿಂತೆ ಇಲ್ಲ. ಹೇಳ್ತಾ ಇದ್ರು ನಮ್ಮ ಅಭಿಷೇಕ್, ಫೋನ್ ಕೊಡಬೇಡಿ ಮಕ್ಕಳಿಗೆ ಅಂತೇಳಿ. ಫೋನ್ ಮೊದಲಿಗೆ ನೀವು ಯೂಸ್ ಮಾಡಬೇಡಿ. ನಿಜವಾಗಿ ಫೋನ್ ಯೂಸ್ ಮಾಡೋದು ಪೇರೆಂಟ್ಸ್, ಮಕ್ಕಳೇನು ಯೂಸ್ ಮಾಡ್ತಾರೆ? ಟೈಮೇ ಇಲ್ಲ ಪಾಪ. ಬೆಳಗ್ಗೆ ಅವ್ರು 8ಕ್ಕೆ ಬಂದು ರಾತ್ರಿ 8, 8:30ಗೆ ಹೋದ್ರೆ ಸಾಕಪ್ಪ, ಉಂಡು ಮಲಗಿ ಸಾಕು ಅನ್ನೋ ಒಂದು ಅರ್ಧ ಗಂಟೆ ಏನಾದ್ರು ನೋಡೋದು. ನೀವು ಬೆಳಗ್ಗೆ 8ರಿಂದಲೇ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿರ್ತೀರಿ. ಹೆಣ್ಮಕ್ಳು ಅದರಲ್ಲೇ ಧಾರಾವಾಹಿ ನೋಡೋದು, ಅದ್ರಾಗೆ ಡಿಸೈನ್ ನೋಡೋದು, ಸ್ಯಾರಿ ನೋಡೋದು, ಆನ್ಲೈನ್ ಅಲ್ಲಿ ಏನಿದೆ ಅಂತ ತಿಕ್ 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 ಮೊಬೈಲ್ ತಿಕ್ತೀರಿ, ಗಂಡನ ಜೇಬನ್ನು ತಿಕ್ ಬಿಡ್ತೀರಿ ಕೊನೆಗೆ. ನಾನು ಹೇಳ್ತಾ ಇರೋದು ನೀವು ತಮಾಷೆ ಆಗ್ಬೋದು, ಯೋಚನೆ ಮಾಡಿ. ನಾವೇ ಸುಮಾರು 8ರಿಂದ 10 ಗಂಟೆ ಮೊಬೈಲ್ ನಾವು ಯೂಸ್ ಮಾಡ್ತೀವಿ. ಮಕ್ಕಳು ಯೂಸ್ ಮಾಡಕ್ಕೆ ಎಲ್ಲಿ ಟೈಮ್ ಇದೆ? ಕರೆಕ್ಟ್. ಮಕ್ಕಳಿಗೆ ನಾವು ಗೂಗಲ್ ನೋಡ್ಲಿ, ಚೆಕ್ ಮಾಡಲಿ, ಏನ್ ಬೇಕಾಗಿಲ್ಲ. ನನ್ನ ಪ್ರಕಾರ ಡಿಗ್ರಿ ಹೋಗೋವರೆಗೂ ಮಕ್ಕಳಿಗೆ ಮೊಬೈಲ್ ಬೇಕಾಗಿಲ್ಲ. ಯಾಕಂದ್ರೆ ಅಷ್ಟು ಸಬ್ಜೆಕ್ಟ್ ಇದೆ, ಸಾಕಷ್ಟು ಸಬ್ಜೆಕ್ಟ್ ಇದೆ, ಬುಕ್ ಇದೆ, ನಿಮಗೆ ನೋಟ್ಸ್ ಇದೆ, ಅದನ್ನು ಓದಿದ್ರೆ ಸಾಕು ನೀವು ಸಾಕಷ್ಟು. ಮೊದಲಿಗೆ ಒಂದು ಕಾಲ ಇತ್ತು ಬುಕ್ಸ್ ಅವೈಲಬಿಲಿಟಿ ಇಲ್ಲ, ಅದು ಮತ್ತೊಂದು. ಈಗಂತೂ ನಿಮ್ಗೆ ಎಲ್ಲ ಕಡೆ ಬುಕ್ಸ್ ಇದೆ, ಇಲ್ಲ ಅವ್ರು ನೋಟ್ಸ್ ಕಳಿಸ್ತಾರೆ ನಿಮಗೆ ವಾಟ್ಸಾಪ್ ಅಲ್ಲಿ, ಅದನ್ನ ಪ್ರಿಂಟ್ ತೆಗಿತೀರಿ, ಓದ್ತೀರಿ. ಹಾಗಾಗಿ ಮೊಬೈಲ್ ಅನ್ನ ಉಪಯೋಗ ಕಡಿಮೆ ಮಾಡಬೇಕಾಗಿದ್ದರು ಪೇರೆಂಟ್ಸ್. ಯಾಕಂದ್ರೆ ಒಬ್ಬರು ಕಣ್ಣು ಸರಿ ಇಲ್ಲ. ನಾನು ನಮ್ಮ ಹಾಸ್ಪಿಟಲ್ಗಳಿಗೆಲ್ಲ ವಿಸಿಟ್ ಮಾಡ್ತೀನಲ್ಲ, I testing unit ಅಲ್ಲಿ ಮೊದಲಿಗೆಲ್ಲ ಬಹಳ ಕಡಿಮೆ 10-12 ಜನ ಬರೋರಂತೆ, ದಿನ 150-200 ಜನ. ಆದ್ರೆ ಜಾಸ್ತಿ ಕಣ್ಣು ಹೋಗಿರೋದು ಯಾರ್ದು? ಮಹಿಳೆಯರದು. ನಿಜ ನಾನು ಹೇಳ್ತಾ ಇರೋದು. ಮತ್ತೆ ಕಣ್ಣು ಹೋಗಿ ಅಷ್ಟೆಲ್ಲ ತಲೆನೋವು ಬಂದು ಅದು ಬಹಳ ಹೊತ್ತು ನೋಡಿ ಗಂಡಗ್ ಸಿಟ್ಟು, ಮಕ್ಳಿಗೆ ಸಿಟ್ಟು, ಓದ್ತಾರೋ ಬಿಡ್ತಾರೋ, ಬಟ್ ಎಲ್ಲ ಇದಾದ್ಮೇಲೆ ಮಕ್ಕಳು ಏನ್ ಮಾಡ್ಬೇಕು? 95% ಮಾರ್ಕ್ಸ್ ತೆಗಿಬೇಕು. ನೀವು 25-35 ತೆಗೆದು ನೀವು ಮರ್ತು ಬಿಟ್ಬಿಟ್ಟಿದ್ದೀರಿ. ಪೇರೆಂಟ್ಸ್ ತೆಗೆದಿಲ್ಲ, ನೀವು 35-40% ತೆಗೆದು ಪಾಸ್ ಆಗಿದ್ದೀರಿ. ಹೆಂಗೆ ನಿಮ್ಮ ಮಕ್ಕಳು 95 ತೆಗಿಬೇಕು? ಏನದು 95 ಬಂದ್ರೆ ಏನದು ಅರ್ಥ? ಯಾಕೆ 95 ಬರಬೇಕು? 60-70 ಬಂದ್ರೆ ಏನ್ ತೊಂದರೆ ಆಗುತ್ತೆ ನಿಮ್ಗೆ? ಮಾರ್ಕ್ಸ್ನಿಂದ ನೀವು ಭವಿಷ್ಯವನ್ನ ಅಳೆಯಕ್ಕಾಗುತ್ತಾ?
ಒಂದು 10th ವರೆಗೆ ಹೆಂಗಿರುತ್ತೆ ಮಕ್ಕಳ ಮನಸ್ಥಿತಿ ಅಂದ್ರೆ, ಈಚ್ ಇಂಡಿವಿಜುವಲ್ is unique, ಅವರವರಿಗೆ ಆದಂಥ ಸಾಮರ್ಥ್ಯ ಇರುತ್ತೆ. 10th ವರೆಗೂ ನೀವು ಅವ್ರಿಗೆ ಏನು ಕಲಿಸ್ಬೇಕಂದ್ರೆ ಹ್ಯಾಬಿಟ್ ಆಫ್ ರೀಡಿಂಗ್ ಕಲಿಸ್ಬೇಕು. ಅವನಿಗೆ ಓದುವ ಹವ್ಯಾಸ ಕಲಿಸ್ಬೇಕು, ಅವನಿಗೆ ಅವಳಿಗೆ ಓದುವ ಹವ್ಯಾಸ ಕಲಿಸ್ಬೇಕು. 99% ತೆಗಿ ಅಂತ ಹೇಳೋದಲ್ಲ, ನೀನು ಕುಂತು ಓದೋ ಹವ್ಯಾಸ ಕಲಿಸ್ಬೇಕು ಫಸ್ಟ್. ಒಳ್ಳೆಯ ಚಿಂತನೆಗಳನ್ನು ಕಲಿಸ್ಬೇಕು, ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಕಲಿಸ್ಬೇಕು. ಸಂಸ್ಕೃತಿ ಸಂಸ್ಕಾರಗಳು ಬಂದಾಗ ಸಹಜವಾಗಿ ಅವರಿಗೆ ಒಂದು ಗೌರವ ಬರುತ್ತೆ, ನಾನು ಓದಬೇಕು ಅಂತ ಬರುತ್ತೆ. ಕುಂತು ಓದ್ಲಿ, 10 ಗಂಟೆ ಓದ್ತಾನೋ 5 ಗಂಟೆ ಓದ್ತಾನೋ ಓದ್ಲಿ, ಮಾರ್ಕ್ಸ್ 50% ಬರಲಿ, ಬಟ್ ಅವ್ನು if she is having habit of reading 5 to 6 hours per day, ಮುಂದೆ ಆರಾಮಾಗಿ IAS officer ಆಗ್ತಾರೆ, ಮುಂದೆ ಆರಾಮಾಗಿ IPS officer ಆಗ್ತಾರೆ, ಮುಂದೆ ಆರಾಮಾಗಿ ಸೈಂಟಿಸ್ಟ್ ಆಗ್ತಾರೆ. ನೀವೇನು 99 ಮಾರ್ಕ್ಸ್ ಬಂದ್ಬಿಡ್ಬೇಕು, PUC science ತಗೋಬೇಕು, ತಗೊಂಡ ತಕ್ಷಣ ನೀಟ್ ಮಾಡಬೇಕು, ಡಾಕ್ಟರ್ ಆಗಬೇಕು. ಅವ್ರು ಡಾಕ್ಟರ್ ಆಗ್ತಾರೆ, ನೀವು ಪೇಷಂಟ್ ಆಗ್ತಾರೆ ಅಷ್ಟೇ. ಅವ್ನು ನಿಮ್ಗೆ ತಿರುಗಿ ನೋಡಲ್ಲ ಪೇರೆಂಟ್ಸ್ನ. ಕಷ್ಟಪಟ್ಟು ಇದ್ದದ್ದೆಲ್ಲ ಖರ್ಚು ಮಾಡಿ ಅವರು ಡಾಕ್ಟರ್ ಮಾಡಬೇಕು ಅಂತ ಹೋಗ್ತೀರಿ, ಅವ್ರಿಗೆ ಬೇರೆ ಏನೂ ಕಲ್ಸೋದಿಲ್ಲ ನೀವು. ಹಾಗಾಗಿ ಎಲ್ಲರೂ ಡಾಕ್ಟರ್ ಆಗೋ ಅವಶ್ಯಕತೆ ಇಲ್ಲ, ಎಲ್ಲರೂ ಇಂಜಿನಿಯರ್ ಆಗೋ ಅವಶ್ಯಕತೆನೂ ಇಲ್ಲ. ಇವತ್ತು ನೋಡಿದ್ರಿ ನೀವು ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಕಂಪನಿಯಲ್ಲಿ ಬಿಟ್ಟು ಬಂದಿದ್ದಾರೆ. ಬಿಟ್ಟು ಬಂದರೂ ಕೂಡ ಒಂದು ಕಾನ್ಸೆಪ್ಟ್ ಇದೆ, ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬಿಟ್ರೆ ಅಥವಾ ಮನೆಗೆ ಇದ್ರೂ ನಡೆಯುತ್ತೆ. ಮದುವೆ ಆಗೋವರೆಗೂ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳೋದು, ಮದುವೆ ಆದ್ಮೇಲೆ ಮನೆ ಸೇರ್ಬಿಡೋದು. ಹೆಣ್ಣು ಕೊಟ್ಟಿರ್ತಾರಲ್ಲ, ಹೆಣ್ಣು ಕೊಟ್ಮೇಲೆ ಮುಗೀತಲ್ಲ. ಬೀಗ್ರ ಮನೆ ಕೇಳಿದ್ರೆ ಏನ್ ಹೇಳೋದು? ವರ್ಕ್ ಫ್ರಮ್ ಹೋಮ್ ಅನ್ನೋದು. ಯಾರು ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರ ಗಂಡು ಕೊಡ್ಬೇಕಾದ್ರೆ, ಹೆಣ್ಣು ಕೊಡ್ಬೇಕಾದ್ರೆ? ಅದೇ ರೈತರಿಗೆ ಹೆಣ್ಣು ಕೊಡ್ತೀರಾ ನೀವು? ಹೊಲ ಎಷ್ಟೈತೆ ಅಂತ ನೋಡ್ಕೆ ಬರ್ತಾರ ಹಾಲಪ್ಪರ ಮನೆ ಊರಾಗ ಹೋಗಿ. ಅದಕ್ಕೆ ಎಜುಕೇಶನ್ ಅನ್ನೋದು ಮೋಸದ ಬಾಗಿಲಾಗಬಾರ್ದು. ಈಗ ನೀವು ಯೋಚನೆ ಮಾಡಿ, ಶಿಕ್ಷಣ ಅನ್ನೋದು ಮೋಸದ ಬಾಗಿಲು ತರ ನಾವು ಉಪಯೋಗಿಸಂತ ಮೋಸ ಮಾಡಲಿಕ್ಕೆ ಅದಾಗಬಾರ್ದು. ಶಿಕ್ಷಣ ಅಂದ್ರೆ ಎಷ್ಟು ಗೌರವ ಇದೆ, ಆ ಶಿಕ್ಷಣ ಜೀವನಕ್ಕೆ ಬಾಗಿಲಾಗಬೇಕು ವಿನಃ ಮೋಸಕ್ಕೆ ಮಾಡ್ಲಿಕ್ಕೆ ಬಾಗಿಲಾಗಬಾರ್ದು. ಯಾರೋ ಒಂದು ಫ್ಯಾಮಿಲಿಗೆ ಬಾಗಿಲು ಮಾಡಬಾರ್ದು. ನೀವು ತಿಳಿದಂತೆ ಬರೀ ಶಿಕ್ಷಣ ಅಂದ್ರೆ ಪರ್ಸೆಂಟೇಜ್ ಅಲ್ಲ, BE ಮಾಡೋದು ಅಥವಾ ಇಂಜಿನಿಯರಿಂಗ್ ಮಾಡೋದು ಅನ್ನೋದು ಅಲ್ಲ, IAS ಆಗೋದು ಅಂತ ಅಲ್ಲ. ಶಿಕ್ಷಣ ಅಂದ್ರೆ ಒಂದು ಬುನಾದಿ. ಮನುಷ್ಯನಿಗೆ ಬುನಾದಿ ಬೇಕು. ಆ ಬುನಾದಿನೇ ಉತ್ತಮ ಶಿಕ್ಷಣ. ಆ ಉತ್ತಮ ಶಿಕ್ಷಣ ಪಡಿಬೇಕಾದ್ರೆ ನಾವು ಉತ್ತಮ ಆರೋಗ್ಯ ತಗೋಬೇಕು. ಆರೋಗ್ಯ ಮತ್ತು ಶಿಕ್ಷಣ ಎಲ್ಲಿ ಉತ್ತಮವಾಗಿ ಬುನಾದಿ ಆಗಿರುತ್ತೆ ಆ ರಾಷ್ಟ್ರಗಳು ಇವತ್ತು ಮುಂದುವರಿತವೆ.
ರಾಷ್ಟ್ರದ ಕಾನ್ಸೆಪ್ಟ್ ಅದು, ಮುಂದುವರೆದ ರಾಷ್ಟ್ರಗಳ ಕಾನ್ಸೆಪ್ಟ್ ಅಂದ್ರೆ health and education should be the foundation of our life. ನಾವು ಅದನ್ನ ಬಿಟ್ಟು ಬರೀ ಮಾರ್ಕ್ಸ್ ಮಾತ್ರ ನಮ್ಮ ಜೀವನ ಅಂತ ನೀವೇನಾದ್ರು ಅನ್ಕೊಂಡಿದ್ರೆ ದಯವಿಟ್ಟು ಯಾರ ಮಕ್ಕಳಿಗೆ ಒತ್ತಾಯ ಮಾಡಬೇಡಿ, ಅವರಿಗೆ ಓದ್ಲಿಕ್ಕೆ ಅವಕಾಶ ಬಿಟ್ಕೊಡಿ.
Skill development is important. With that, language, communication is also equally important. So you should concentrate on both skill development as well as language development. So ಇವತ್ತು ನಾನೆಲ್ಲ ನನ್ನ ಮುದ್ದು ಮಕ್ಕಳಿಗೆ ಹೇಳೋದಿಷ್ಟೇ, ನೀವು ಯಾವುದೇ ಶಾಲೆಯಲ್ಲಿ ಹೋದ್ರಿ, ಆ ಶಾಲೆ ಫೀಸ್ ಎಷ್ಟೇ ಇರಲಿ, ನಿಮ್ಮ ತಲೆಯಲ್ಲಿ ಬರುವಂತ ಕ್ಯೂರಿಯಸ್ ಕ್ವಶನ್ ನ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ನಿಮ್ ತಲೆಯಲ್ಲಿ ಕ್ಯೂರಿಯಾಸಿಟಿ ಏನ್ ಬರ್ತಾ ಇರುತ್ತಲ್ಲ, ಇದು ಹೆಂಗಾಯ್ತು, ಕ್ವಶನ್ ಕೇಳೋದು ತಪ್ಪಬೇಡಿ. ಹೋಗಿ ನಿಮ್ ಟೀಚರಿಗೆ, ಯಾವುದೇ ಟೀಚರ್ ಇರ್ಲಿ, ಸೈನ್ಸ್ ಕ್ವಶನ್ ಇದ್ರೆ ಸೈನ್ಸ್ ಟೀಚರಿಗೆ ಕೇಳಿ, ಮ್ಯಾಥ್ಸ್ ಕ್ವಶನ್ ಇದ್ರೆ ಮ್ಯಾಥ್ಸ್ ಟೀಚರಿಗೆ ಕೇಳಿ. ನಿಮ್ಮ ತಲೆಯಲ್ಲಿ ಬರುವಂತ ಕ್ವಶನ್ಸ್ ನ ಸ್ಟಾಪ್ ಮಾಡಬೇಡಿ. Your curiosity will bring many inventions in the future. ಎಲ್ಲರ ತಲೆ ಬೇರೆ ತರ ಓಡುತ್ತೆ. Every mind is different, everyone's emotions are different. So ಇವತ್ತು ನೀವು ಯಾವುದೇ ಕಷ್ಟ ಪಡ್ತೀರಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಹುಡುಕ್ತೀರಾ, ಕರೆಕ್ಟಾ? ನಾಳೆ ಇವತ್ತು ನಾವು 2024 ಅಲ್ಲಿ ಇದೀವಿ, ನೆಕ್ಸ್ಟ್ 2025 ಹೋಗ್ತಾ ಇದೀವಿ. ನೀವು ಕಾಲೇಜ್ ಪಾರ್ ಆಗಿ ಒಂದು ಜಾಬಿಗೆ ಹತ್ಕೊಳ್ಳೋ ತನಕ 2030, 35 ಆಗಿರುತ್ತೆ. ಅವತ್ತು ಈ ಜಗತ್ತಲ್ಲಿ ಏನೇನ್ ಪ್ರಾಬ್ಲಮ್ಸ್ ನೋಡ್ತೀರೋ ಗೊತ್ತಿಲ್ಲ, ಬಟ್ ಅವತ್ತಿನ ಸೈಂಟಿಸ್ಟ್ ನೀವಾಗ್ಬೋದು, ಹೌದಾ? You can become the scientist of tomorrow. So do not stop the thinking process, the thought process of your curious mind. ಇದ್ರ ಜೊತೆಗೆ ಎಷ್ಟಾಗುತ್ತೆ ಅಷ್ಟು ಕಡಿಮೆ ಫೀಸಲ್ಲಿ ನಾವಿವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ CBSE ಶಾಲೆ ಅಂದ್ರೆ ಒಂದ್ 50,000 ಫೀಸ್ ಇರ್ಬೋದು ಬಿಡಪ್ಪ, 1 ಲಕ್ಷ ಫೀಸ್ ಇರ್ಬೋದು ಬಿಡಪ್ಪ, ಕರಾಟೆ ಕೊಡ್ತಾರೆ, ಸ್ಕೇಟಿಂಗ್ ಕೊಡ್ತಾರೆ, ಸ್ವಿಮ್ಮಿಂಗ್ ಪೂಲ್ ಕೊಡ್ತಾರೆ, ಇಷ್ಟೆಲ್ಲ ಟೀಚರ್ಸ್ ಇದ್ದಾರೆ, ಕ್ಯಾಂಪಸ್ ಇದೆ ಅಂತ ಹೇಳ್ಬೋದು. I am very happily announcing, and it is my very sincere approach to my father's cult towards giving quality education at a lower price. I would like to inform our DC sir that our starting fees is just 17,000 per year, sir. We are giving CBSE education in 17,000 to 30,000 per whole year. ನಮ್ದಿಷ್ಟೇ ಗೋಲು. ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಏನ್ ವಿದ್ಯಾರ್ಥಿಗಳಿದ್ದಾರೆ ಇವತ್ತು, ಅವರಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ಕ್ವಾಲಿಟಿ ಎಜುಕೇಶನ್ ಜೊತೆಗೆ ನಮ್ಮಿಂದ ಎಷ್ಟಾಗುತ್ತಷ್ಟು ಅವರಿಗೆ ಪ್ರೋತ್ಸಾಹನೆ ಕೊಡಬೇಕು. ಸೊ ನಾನು ನಮ್ಮ ಶಾಲೆ ಮಕ್ಕಳಿಗೂ ಹೇಳ್ತೀನಿ, ಎಲ್ಲ ಇಲ್ಲಿ ಬಂದಿರಂತ ಎಲ್ಲ ಬೇರೆ ಶಾಲೆ ಮಕ್ಕಳಿಗೂ ಹೇಳ್ತೀನಿ, ನೀವು ಮುಂದೆ ಓದಕ್ಕೆ ಇಚ್ಛೆ ಇದ್ರೆ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ ಮಾರ್ಕ್ಸ್ ಚೆನ್ನಾಗಿದ್ರೆ, ನಿಮ್ ಕ್ಯಾಲಿಬರ್ ಚೆನ್ನಾಗಿದ್ರೆ ನಾವು ನಿಮಗೆ ಮುಂದೆ ಓದ್ಸಕ್ಕೆ ಸ್ಕಾಲರ್ಶಿಪ್ ಪ್ರೊವೈಡ್ ಮಾಡ್ತಾ ಇದೀವಿ.
In the end, to end my speech, I'd like to thank all the parents, all the teachers and all the schools who have approached us and registered with us, participated in the Science Extravaganza Fair, and I also thank all the dignitaries on stage. Thank you.